ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ, ನೀವು ನಿಮ್ಮ I D proof ನಲ್ಲಿ ತಗೊಂಡಿರುವಂತ ಸಿಮ್ ನ ಯೂಸ್ ಮಾಡ್ತಾ ಇದ್ದೀರಾ, ಓಕೆ. ಆದ್ರೆ ಬೇರೆ ಯಾರಾದ್ರೂ ನಿಮ್ಮ I D proof ನ ಯೂಸ್ ಮಾಡ್ಕೊಂಡು ಸಿಮ್ ಅನ್ನ ತಗೊಂಡು ಅವರು ಅಕ್ರಮವಾಗಿ ಏನಾದ್ರು ಕೆಲಸನ ಮಾಡ್ತಾ ಇದ್ರೆ ಫಸ್ಟ್ ಅರೆಸ್ಟ್ ಆಗೋದೇ ನೀವೇ. ಏನಕ್ಕಪ್ಪ ನೀವು ಅರೆಸ್ಟ್ ಆಗ್ತೀರಾ ಅಂತಂದ್ರೆ ಆ ಸಿಮ್ಮು ನಿಮ್ಮ ಹೆಸರಲ್ಲಿರುತ್ತೆ. ಈ ಒಂದು ಅಪಾಯದಿಂದ ನೀವು ಯಾವ ರೀತಿ ತಪ್ಪಿಸ್ಕೊಳ್ಳೋದು ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗು ಸರ್ಚ್ ಬಾರ್ ನಲ್ಲಿ TAFCOP ಅಂತ ಸರ್ಚ್ ಮಾಡಿ, ಮೊದಲ ವೆಬ್ಸೈಟ್ ಬರುತ್ತೆ. ಇದು ತುಂಬಾ ಜೆನ್ಯೂನ್ ವೆಬ್ಸೈಟ್, ಗೌರ್ಮೆಂಟ್ ವೆಬ್ಸೈಟ್. ಅದ್ರ ಮೇಲೆ ನೀವು ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡ್ಕೊಂಡು ಕೆಳಗಡೆ ಹಾಗೆ ಸ್ಕ್ರೋಲ್ ಮಾಡ್ಕೊಳ್ತಾ ಬನ್ನಿ. ನಿಮ್ಮ ಫೋನ್ ನಂಬರ್ ಅನ್ನು ಹಾಕಿ. ಅದ್ರ ಕೆಳಗಡೆ ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಎಂಟ್ರಿ ಮಾಡಿ ವ್ಯಾಲಿಡ್ ಕ್ಯಾಪ್ಚಾ ಅಂತ ಕೊಡಿ. ಕೊಟ್ಟ ನಂತರ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಅನ್ನ ತೆಗೆದು ಕೆಳಗಡೆ ಹಾಕಿ. ಹಾಕಿದ ನಂತರ ನಿಮ್ಮ I D proof ಇಂದ ಯಾವ ಯಾವ ಸಿಮ್ ವರ್ಕ್ ಆಗ್ತಿದೆ ಅನ್ನೋದನ್ನ ಸಂಪೂರ್ಣ ಮಾಹಿತಿ ಅಲ್ಲಿ ತಿಳಿಸುತ್ತೆ ನಿಮ್ಗೆ. ನಿಮ್ಮ ಫೋನ್ ನಂಬರ್ ಬಿಟ್ಟು ನೀವು ಬೇರೆ ಎಲ್ಲ ಫೋನ್ ಅನ್ನು ನೀವು ಲೆಫ್ಟ್ ಸೈಡ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ರೈಟ್ ಸೈಡ್ ಗೆ ಒಂದು ಆಪ್ಷನ್ ಇರುತ್ತೆ ನೋಡಿ, not my number ಅಂತ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ರಿಪೋರ್ಟ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ನೀವು ಒತ್ತಿದ ತಕ್ಷಣ ಇಮಿಡಿಯೇಟ್ಲಿ ಅವೆಲ್ಲ ನಿಮ್ಮ ಫೋನ್ ನಂಬರ್ ಬಿಟ್ಟು ಮಿಕ್ಕ ಫೋನ್ ನಂಬರ್ ಎಲ್ಲ ಬ್ಲಾಕ್ ಆಗ್ತವೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.